ಸರ್ಕಾರಿ ನೌಕರರ ಸಂಘದ ನೂತನ ಕಟ್ಟಡ ಹಾಗೂ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅಭಿನಂದನಾ ಸಮಾರಂಭ ಕುರಿತು ಪೂರ್ವಭಾವಿ ಸಭೆಯನ್ನ ಮೈಸೂರಿನ ಸರ್ಕಾರಿ ನೌಕರರ ಸಂಘದ ಕಚೇರಿಗೆ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಅವರು ಭೇಟಿ ನೀಡಿ ನೂತನ ಕಟ್ಟಡ ವೀಕ್ಷಿಸಿ ಸಭೆ ನಡೆಸಿ ಸರ್ಕಾರಿ ನೌಕರರ ಸಮಸ್ಯೆಗೆ ಸ್ಪಂದಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ಅಭಿನಂದನಾ ಸಮಾರಂಭವನ್ನು ದಿನಾಂಕ 17 ಆಗಸ್ಟ್ರಂದು ಆಯೋಜಿಸಲಾಗಿದೆ ಅಂತ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಗೋವಿಂದರಾಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿಕ್ಷಕರ ಜವಾಬ್ದಾರಿ ಹಾಗೂ ಅವರು ಮಾಡಬೇಕಾದ ಕೆಲಸ ಕಾರ್ಯವೈಖರಿ ಬಗ್ಗೆ ಕಿವಿಮಾತು ಹೇಳಿ ನೂತನ ಕಟ್ಟಡವನ್ನು ಉದ್ಘಾಟಿಸಲು ಜಿಲ್ಲಾ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು, ಸಚಿವರು, ಶಾಸಕರು ಇವರ ದಿನಾಂಕವನ್ನು ಪಡೆದು ಅತಿ ಶೀಘ್ರದಲ್ಲೇ ನೂತನ ಕಟ್ಟಡದ ಉದ್ಘಾಟನೆಯನ್ನ ನೆರವೇರಿಸುವುದಾಗಿ ತಿಳಿಸಿದರು. ಅಂದು ಬೆಳಗ್ಗೆ 10 ಗಂಟೆಗೆ ತ್ರಿಪುರವಾಸಿನಿ ಮೇಕ್ರಿ ಸರ್ಕಲ್ ಹತ್ತಿರ ಅರಮನೆ ಮೈದಾನ, ಬೆಂಗಳೂರು ಕಾರ್ಯಾಗಾರ ಮತ್ತು ಸರ್ಕಾರಕ್ಕೆ ಮನವಿ ಸಮರ್ಪಣೆ ಮಾಡಲಾಗುತ್ತೆ ಎಂದರು.
ಜುಲೈನಲ್ಲಿ ಮಾಡಿದ್ಮೇಲೆ ನಾವು ಸ್ಟ್ರೈಕ್ ಮಾಡಿ ಇಲ್ಲಿ ವಾಪಸ್ ತಗೊಂಡು ಹೊಸ ಸರ್ಕಾರ ಹೋಗಿ ಮಾಡಿದ್ರೆ ಕತೆ ಏನಾಗ್ತಿತ್ತು? ಒಬ್ಬ ಸಂಘಟನೆ ನಾಯಕನಿಗೆ ಜವಾಬ್ದಾರಿ ಇರಬೇಕು. ಆ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸಿದ್ದೇವೆ ಎನ್ನುವಂತ ವಿಶ್ವಾಸ ನನಗಿದೆ ಅನ್ನೋದನ್ನು ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬರೀ ಅಧ್ಯಕ್ಷ ಆಗಿ ಬರೀ ಭಾಷಣ ಮಾಡಿದ್ರಾಗಲ್ಲ, ಬರೀ ಸಂಘಟನೆ ಮಾಡಿದ್ರಾಗಲ್ಲ, ಸರ್ಕಾರಿ ಆದೇಶಗಳನ್ನು ಓದಬೇಕು. ರೂಲ್ಸ್, ರೆಗ್ಯುಲೇಷನ್, ಪಾಲಿಸಿ ಡಿಸಿಷನ್ಗಳು 98 ಪೇ ಸ್ಕೇಲ್ ಆಗಿದೆ, 2012 ಏನಾಗಿದೆ, 18 ಏನಾಗಿದೆ, 24 ಪೇ ಸ್ಕೇಲ್ ಏನಾಗಿದೆ, ಸೆಂಟ್ರಲ್ ಏನಿದೆ, ಕೇರಳ ಏನಿದೆ, ಆಂಧ್ರ ಏನಿದೆ, ತಮಿಳುನಾಡು ಏನಿದೆ, ರೀಡ್ ಮಾಡಬೇಕು. ಇವತ್ತು ಪೇ ಕಮಿಷನ್ ರಿಪೋರ್ಟ್ ಕೊಟ್ಟಿದ್ದಾರೆ. ರಿಪೋರ್ಟ್ನಲ್ಲಿ ಸ್ಪೆಸಿಫಿಕ್ ಆಗಿ ಕೋಟ್ ಮಾಡಿದ್ದಾರೆ ಪೇ ಕಮಿಷನ್ ಚೇರ್ಮನ್, ರಾಜ್ಯ ಸರ್ಕಾರಿ ನೌಕರರ ಸಂಘ ನಮ್ಮ ಪ್ರಶ್ನಾವಳಿಗೆ ಸಮರ್ಥವಾಗಿ ಉತ್ತರ ಕೊಟ್ಟಿದೆ. ಎಲ್ಲ ಡಾಕ್ಯುಮೆಂಟ್ಗಳನ್ನ ಸ್ಟಡಿ ಮಾಡಿದ್ದಾರೆ ಅವರು, ಬೇರೆ ರಾಜ್ಯ ಕೇಂದ್ರದೆಲ್ಲ ಕೂಡ ಕಂಪೇರ್ ಮಾಡಿ ಕೊಟ್ಟಿದ್ದಾರೆ. ಅವರು ಅಷ್ಟೆಲ್ಲ ಡಾಕ್ಯುಮೆಂಟ್ಗಳನ್ನ ಕೊಟ್ಟಿದ್ದಂಥ ಕಾರಣಕ್ಕಾಗಿ ನಾವು ಈ ರೀತಿಯಾಗಿರುವಂತಹ ಪೇ ಕಮಿಷನ್ ರಿಪೋರ್ಟ್ ಅನ್ನು ಕೊಡ್ಲಿಕ್ಕೆ ಸಾಧ್ಯ ಆಯಿತು. ನಾನು ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಅಭಿನಂದನೆಗಳು ಸಲ್ಲಿಸ್ತೇನೆ ಅಂತ ಪೇ ಕಮಿಷನ್ ಚೇರ್ಮನ್ 522ನೇ ಪೇಜ್ ರಿಪೋರ್ಟ್ನಲ್ಲಿ ರೆಕಮೆಂಡ್ ಮಾಡಿದ್ದಾರೆ, ಬರೆದಿದ್ದಾರೆ. ನಾವು ಕೆಲಸ ಮಾಡ್ತೀವಿ, ಸುಮ್ಮನೆ ಕೂತ್ಕೊಳ್ಳಲ್ಲ. 25 ಆದೇಶ ಆಗ್ಬೇಕಂದ್ರೆ ಸುಮ್ಮನೆ ಆಗೋದಿಲ್ಲ, ವರ್ಕ್ ಮಾಡಬೇಕು, ಡ್ರೈವ್ ಮಾಡಬೇಕು. 6 ತಿಂಗಳು ಶಿಶುಪಾಲನ ರಜೆ ಕೊಡಬೇಕು ಅಂದ್ರೆ ಯಾವ ದೇಶದಲ್ಲೂ ಇಲ್ಲ, ಕೇಂದ್ರದಲ್ಲೆಲ್ಲ ಒಂದ್ ಕಡೆ ಇತ್ತು, ಅದನ್ನ ಪಿಕ್ ಮಾಡ್ತಂದು ರೆಫರೆನ್ಸ್ ಇಲ್ಲಿ ಕೊಟ್ಟಿರುವಂತದ್ದು. ಕಿಡ್ನಿ ಕ್ಯಾನ್ಸರ್ ಇರೋದು ತಮಿಳುನಾಡು ರಾಜ್ಯದಲ್ಲಿತ್ತು, ಅದನ್ನ ಪಿಕ್ ಮಾಡಿ ತಗೊಂಬಂದು ಕೊಟ್ಟಿರೋದು. ಫೆಸ್ಟಿವಲ್ ಹೋಟೆಲ್ಸ್ ಇಡೀ ದೇಶದಲ್ಲಿ 10,000 ಇದೆ, ನಮ್ಮಲ್ಲಿ 25,000 ಆಗೋದಕ್ಕೆ ಬಿಹಾರದಲ್ಲಿತ್ತು. ಸೊ ಪಿಕ್ ಮಾಡಿದೀವಿ. ಸೊ ಹಿಂಗೆ ಎಲ್ಲೆಲ್ಲಿ ಏನೇನಿದೆ ಅದನ್ನ ಸ್ಟಡಿ ಮಾಡಿ ಅಲ್ಲಿ ಒಳ್ಳೇದಿರೋದನ್ನ ನಮ್ಮ ರಾಜ್ಯಕ್ಕೆ ಅಡಾಪ್ಟ್ ಮಾಡುವಂತ ಕೆಲಸವನ್ನ ಇವತ್ತು ಸಂಘಟನೆ ಸರ್ಕಾರದ ಮೂಲಕವಾಗಿ ಮಾಡಿರುವಂಥದ್ದು. ಇದ್ರ ನಡುವೆ ಐಆರ್ದಾಯ್ತು, ಎಲ್ಲ ಆಯ್ತು, ಆರ್ಡರ್ ತಗೊಂಡ್ವಿ, ಸ್ಯಾಲ್ರಿಗೆ ಸೇರ್ತು. ಮತ್ತೆ ಅದು ರಿಪೋರ್ಟ್ ಕೊಡ್ಲಿಕ್ಕೆ ಏನಾಯ್ತು ನಿಮ್ಗೆಲ್ಲ ಕೂಡ ಗೊತ್ತಿದೆ. 7th pay commission chairman late ಆಯ್ತು, ಸರ್ಕಾರ ಒಂದಿಷ್ಟು ಎಲೆಕ್ಷನ್ ಡಿಕ್ಲೇರ್ ಆಯ್ತು, ಅದು 3 ನೀತಿ ಸಂಹಿತೆ ಅಂತ ಮಾಡ್ಲಿಕ್ಕಾಗಲ್ಲ ಅಂತು ಮತ್ತೆ ಡಿಲೇ ಮಾಡ್ತು. 4ನೇ ತಾರೀಕು ಕ್ಯಾಬಿನೆಟ್ ಕಾಯ್ದ್ವಿ, ಬರ್ಲಿಲ್ಲ. ಏನ್ ಮಾಡ್ಬೇಕು? ಇಮಿಡಿಯೇಟ್ ಡಿಸಿಷನ್ ತಗೊಂಡು 7ನೇ ತಾರೀಕು ಮೀಟಿಂಗ್ ಚಿಕ್ಕಮಂಗ್ಳೂರಿನಲ್ಲಿ, ಎಲೆಕ್ಷನ್ಗಳ ಹತ್ರ ಬರ್ತಿದಾವ ನಮ್ದೆಲ್ಲ, ಏನ್ ಮಾಡ್ಲಿಕ್ಕೆ ಸಾಧ್ಯ? ನಾವೇನಾದ್ರೂ ಕೂಡ ಹೋದ್ರೆ ಇನ್ನಾಲ್ಕು ತಿಂಗಳು ಸರ್ಕಾರ ಆರಾಮ್, ಕ್ಯಾಬಿನೆಟ್ನ 4 ತಾರೀಕು ಸರ್ಕಾರದಲ್ಲಿ ಕ್ಯಾಬಿನೆಟ್ ನಲ್ಲಿ ಸಚಿವರು ಡಿಸೈಡ್ ಮಾಡ್ತಾರಂತೆ. ಅವ್ರದ್ದು ಎಲೆಕ್ಷನ್ ಬಂದಿದೆ ಸರ್, ಒಂದ್ 2-3 ತಿಂಗಳು ಮುಂದಕ್ಕೆ ಹಾಕ್ತಾರೆ, ಇನ್ನೊಂದು 6 ತಿಂಗಳು ಟೈಮ್ ಸಿಗುತ್ತೆ, ಅಥವಾ ಮಜಾ ಮಾಡ್ಬೋದು ಅನ್ನುವಂಥ ಚರ್ಚೆಗಳು ಆಗ್ತವೆ ಅಂತ ಯೋಚನೆ ಮಾಡ್ಬೇಕಲ್ಲ.
ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀ ಸಿಎಸ್ ಷಡಕ್ಷರಿ ಅವರು, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್, ಹಿರಿಯ ಉಪಾಧ್ಯಕ್ಷರಾದ ರುದ್ರಪ್ಪ ಹಾಗೂ ಬಸವರಾಜ್, ಉಪಾಧ್ಯಕ್ಷರುಗಳಾದ ಗಿರಿಗೌಡ, ಹರ್ಷ, ಸಿದ್ದೇಶ್, ದಿನೇಶ್, ಸೋಮಶೇಖರ್, ವೇಣು, ಕಾರ್ಯಕ್ರಮದ ಅಧ್ಯಕ್ಷತೆ ಜೆ ಗೋವಿಂದರಾಜು ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿ ರೇವಣ್ಣ, ಖಜಾಂಚಿ ರಮೇಶ್ ಕುಮಾರ್, ಹಿರಿಯ ಉಪಾಧ್ಯಕ್ಷ ಮಾಲಂಗಿ ಸುರೇಶ್, ಎಲ್ಲಾ ತಾಲೂಕಿನ ಅಧ್ಯಕ್ಷರುಗಳು, ಜಿಲ್ಲಾ ಸಂಘದ ಎಲ್ಲಾ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.